Good morning Vestige. ಇವತ್ತು ನಾವು ಒಂದು ಇಂಡಿ ತಾಲೂಕಿನಲ್ಲಿ ಬಂದಿದ್ದೀವಿ. ಆ, ಇಲ್ಲಿ ನಮ್ಮ ರೈತರು ಕೂಡ ಇದ್ದಾರೆ. ಸರ್, ನಿಮ್ಮ ಹೆಸರು ಸರ್?
ನಾಗಪ್ಪ ಹಾದಿಮನಿ ರೀ ಸರ್.
ನಾಗಪ್ಪ ಹರಿಮನ್ ಸರ್ ಇದ್ದಾರೆ ಇಲ್ಲಿ. ಇಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕಬ್ಬಿನ ಬೆಳೆಗೆ ನಮ್ಮ ವೆಸ್ಟೀಜ್ ಆರ್ಗ್ಯಾನಿಕ್ ಅಗ್ರಿಕಲ್ಚರ್ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಿದ್ದಾರೆ. ಆ, ಅಲ್ಲಿ ಅವರು ಬಳಕೆ ಮಾಡಿದ ನಂತರ ಬಂದಿರತಕ್ಕಂಥ ರಿಸಲ್ಟನ್ನು ಅವ್ರ ಮುಖಾಂತರ ನಾವು ಇವತ್ತು ಪಡ್ಕೊಳ್ಳೋಣ. ಸರ್, ಇವತ್ತು ಎಷ್ಟು ತಿಂಗಳ ಕಬ್ಬು ಸರ್ ಇದು?
ಇದು ಎಂಟನೇ ತಿಂಗ್ಳು ರನ್ನಿಂಗ್ ಅದ ನೋಡಿರಿ ಸರ್.
ಎಂಟನೇ ತಿಂಗಳು ಪ್ರಾರಂಭ ಆಯ್ತು ಸರ್.
ಹ್ಞೂ ರೀ ಸರ್.
ಸರ್, ನಮ್ಮ ಯಾವ ಯಾವ ಪ್ರಾಡಕ್ಟ್ಗಳನ್ನು ನೀವು ಬಳಕೆ ಮಾಡಿರಿ?
ಇದು ರೀ ಬ್ಯಾಸ್ಗೆ ಟೈಮ್ದಾಗ
ಗ್ರಾನುಲ್ಸ್, ನ್ಯಾನೋಟೆಕ್,
ಗ್ರ್ಯಾನಲ್ಸ್ ರೀ,
ಹಾಂ ರೀ, ಗ್ರ್ಯಾನ್ಯೂಲ್ಸು,
ಅಕ್ವಾಜಲ,
ಅಕ್ವಾಜೆಲ್ ರೀ,
ಅಕ್ವಾಜೆಲ್ಲು,
ನ್ಯಾನೋಟೆಕ್.
ನ್ಯಾನೋಟ್ಯಾಕ್ ರೀ.
ನ್ಯಾನೋಟೆಕ್ಕು, agri humic, agri eighty two ರೀ.
ಹ್ಞೂ ರೀ. ಹಾಂ, ಅದೂ ವಾಪರ್ಸಿದೇವೆ ರೀ.
ಹಾಂ ನೋಡಿ, ಅಗ್ರಿ ನ್ಯಾನೋಟೆಕ್ಕು, ಅಗ್ರಿ ಗ್ರ್ಯಾನ್ಯೂಲ್ಸು, ಆಮೇಲೆ ಅಗ್ರಿ ನ್ಯಾನೋಟೆಕ್ಕು, ಅದ್ರ ಜೊತೆಗೆ ಅಗ್ರಿ ಏಯ್ಟಿ ಟು, ಅಗ್ರಿ ಹ್ಯೂಮಿಕ್ಕನ್ನು ಬಳಸಿದ್ದಾರೆ ಕಬ್ಬಿಗೆ. ಸರ್, ಎಷ್ಟು ಡೋಸ್ ಕೊಟ್ಟಿರಿ ನಮ್ಮದು?
ಅದು ಎರಡು ಡೋಸ್ ಕೊಟ್ಟೇವೆ ರೀ ಸರ.
ಟೋಟಲಿ ಎರಡು ಡೋಸು. ಈಗ ಆಲ್ರೆಡಿ ಎಂಟನೇ ತಿಂಗಳು ಪ್ರಾರಂಭ ಇದೆ.
ಹ್ಞೂ ರೀ ಸರ್. ಹ್ಞೂ ಸರ್.
ಎರಡು ಎಂಟನೇ ತಿಂಗಳಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ರಿಸಲ್ಟನ್ನು ಅವ್ರು ಪಡ್ಕೊಂಡಿದ್ದಾರೆ ಇವತ್ತು. ಪ್ರತಿಯೊಬ್ಬ ರೈತರಿಗೂ ತಿಳಿಸೋದು ಏನಂತಂದರೆ, ಒಂದು ಖರ್ಚು ಎಷ್ಟಾಗಿದೆ ಸರ್? ಮೊದಲಿನಕ್ಕಿಂತ ನಿಮ್ಗೆ ಜಾಸ್ತಿ ಆಗಿದೆ, ಕಡಿಮೆ ಆಗಿದೆ ರೀ?
ಇಲ್ಲ ಇಲ್ಲ ಸರ, ಕಡಿಮೆ ಆಗ್ಯದೆ ಸರ.
ಮೊದಲು ನೀವು ಸರ್ಕಾರಿ ಒಂದು ಪದ್ಧತಿ ಮಾಡ್ತಿದ್ರಿ, ಅದಕ್ಕಿಂತಲೂ ಇದು ಕಡಿಮೆ ಆಗ್ಯದ.
ಹಾಂ, ಕಡಿಮೆ ಕಡಿಮೆ ರೀ ಸರ.
ಹಾಂ ಸರ್, ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ ಸರ್ ನಿಮಗೆ ಒಂದು ರೂಪಾಯಿದೊಳಗೆ?
ಈಗ ಅದು ಒಂದು ರೂಪಾಯ್ದೊಳಗೆ ಮೂವತ್ತು ಪೈಸೆ ಪರ್ಸೆಂಟೇಜ್ ಕಮ್ಮಿ ಅದ ನೋಡಿರಿ.
ಒಂದು ರೂಪಾಯಿನಲ್ಲಿ ಸುಮಾರು ಮೂವತ್ತು ಪೈಸೆದಷ್ಟು, ಅಂದರೆ ತರ್ಟಿ ಪರ್ಸೆಂಟ್ನಷ್ಟು ಉಳಿತಾಯ ಕೂಡ ಆಗಿದೆ. ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಸರ್.
ಹಾಂ ಸರ್.
ನೀವು ಮೊದಲು ಸರ್ಕಾರಿ ಗೊಬ್ಬರವನ್ನು ಬಳಸಿದಾಗ ಇಷ್ಟು ಈ ಥರ ರಿಸಲ್ಟ್ ಬರ್ತಿತ್ತು ರೀ?
ಇಲ್ಲ ಇಲ್ಲ ರೀ ಸರ.
ನೋಡಿ, ರೈತರ ಒಂದು ಖುಷಿಯ ಮಾತನ್ನು ಕೇಳಬೇಕಂದ್ರೆ ತುಂಬ ಆನಂದ ಅನಿಸುತ್ತೆ. ಯಾಕಂತಂದರೆ ಅವ್ರ ಥರ ಪ್ರತಿಯೊಬ್ಬರು ಕೂಡ ತಿಳ್ಕೊಂಡು ಒಂದು ವೆಸ್ಟೀಜ್ನಲ್ಲಿ ಇರ್ತಕ್ಕಂಥ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ನಮ್ಮ ಸಜೆಸ್ಟ್ ಮಾಡಿರ್ತಕ್ಕಂಥ ನಮ್ಮ ಗ್ರೇಟ್ ಲೀಡರ್ ರೇವಣ್ ಸಿಂಗ್ ಸರ್ ಅವ್ರಿಗೂ ಕೂಡ ಹಾಗೂ ನಮ್ಮ ನಾಗೇಶ್ ಸರ್ಗೂ ಕೂಡ ಒಂದು ವೆಸ್ಟೀಜ್ನಲ್ಲಿ ಇದೇ ಥರ ಸಕ್ಸಸ್ ಸಿಗಲಿ. ಪ್ರತಿಯೊಬ್ಬ ರೈತರು ಕೂಡ ಇದನ್ನು ಬಳಕೆ ಮಾಡಿಕೊಂಡು ತಾವು ಕೂಡ ಇವರು ಯಾವ ರೀತಿ ಬಳಕೆ ಮಾಡಿದಾರಲ್ಲ ಅದೇ ರೀತಿಯನ್ನು ಅನುಸರಿಸಿಕೊಂಡು ತಾವು ಕೂಡ ಉಪಯೋಗ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟಾಗಿ ಒಂದು ಇಳುವರಿ ಪ್ರತಿಯೊಬ್ಬರಿಗೆ ಹೆಚ್ಚಿನ ರೂಪದೊಳಗೆ ಬಂದೇ ಬರುತ್ತೆ. ಅದೇ ರೀತಿ ಆದಾಯ ಕೂಡ ಒಂದು ಹೆಚ್ಚಿನ ರೂಪದೊಳಗೆ ಬಂದೇ ಬರುತ್ತೆ. ಅದಕ್ಕಾಗಿ ಎಲ್ಲರೂ ಕೂಡ ನೀವು ಬಳಸ್ತಾ ಇರುವಂತಹ ಸರ್ಕಾರಿ ಗೊಬ್ಬರಗಳೇನಿದ್ದಾವೆ, ಸರ್ಕಾರಿ ಔಷಧಿಗಳೇನಿದ್ದಾವೆ, ಅದರ ಒಂದು ಪ್ರಮಾಣವನ್ನು ಕಡಿಮೆ ಮಾಡಿ, ಅಂದರೆ ಬಳಕೆ ಮಾಡೋದು ಬೇಡ ಅಂತ ಹೇಳ್ತಾ ಇಲ್ಲ ನಾವು, ಅದರ ಪ್ರಮಾಣವನ್ನು ಸ್ವಲ್ಪ ಕಡಿಮೆ ಮಾಡಿ ಅದರಲ್ಲಿ ನಮ್ಮ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ಮಿಕ್ಸ್ ಮಾಡಿಕೊಂಡು ಹಂಡ್ರೆಡ್ ಪರ್ಸೆಂಟಾಗಿ ಯೂಸ್ ಮಾಡಿದಾಗ ಒಂದು ಅದಕ್ಕಿಂತಲೂ ಅತೀವ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ರಿಸಲ್ಟನ್ನು ಪ್ರತಿಯೊಬ್ಬ ರೈತರು ಕೂಡ ಪಡ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ಒಂದು ಈ ಥರ ನಮ್ಮ ರೈತರ ಒಂದು ಏಳಿಗೆ ಯಾವ ಥರ ನಡೆದಿದೆ ಆ ರೀತಿ ಒಂದು ಏಳಿಗೆ ಪ್ರತಿಯೊಬ್ಬ ರೈತರಿಗೂ ಕೂಡ ಸಿಗಲಿ ಅಂತ ಹಾರೈಸ್ತಾ, thank you, wish you well.